ನಮ್ಮ ತುಳುನಾಡಿನ ಪೂರ ದೇವದೇವರಿಗ್ಲ ನನ್ನ ನೆನಪು ಮಾಡ್ತದೆ. ಇನಿ ಸಮಾರಂಭದ ಬಾರಿ ಶೋಕದ ಕಾರ್ಯಕ್ರಮ ನಮ್ಮ ತುಳುವೇರು ಕಲಾ ಸಂಘ ಮುದ್ರಾಡಿ ಪ್ರಶಸ್ತಿ ಪ್ರದಾನ ಅಂಚನೆ ಅಂಬೆ ಐತಿಹಾಸಿಕ ನಾಟಕವಾರಗಳು ಐತ ಅಧ್ಯಕ್ಷತೆಯನ್ನು ವಹಿಸಿನಾರು ಎಂಕಲ ಮಾತೆಲ್ಲ ಪ್ರೀತಿದ ಬಂಟರ ಸಂಘದ ಅಧ್ಯಕ್ಷರಾಯನ ಮಲ್ಲ ದಾನಿಯಾಯನ ಜಾಗತಿಕ ಬಂಟ ಸಂಘದ ಒಕ್ಕೂಟದ ಬೆನ್ನೆಲುಬಾಯಿನ ಪ್ರವೀಣ್ ಬೋಸ್ ಶೆಟ್ರೆ, ಮುಖ್ಯ ಅತಿಥಿಯಾದ ಸೂರ್ಯಕಾಂತ್ ಜಯಸುವರ್ಣರು. ನಾನು ಓಲ್ಕೊಂಡಲ ಬಂದ್ರೆ ಜಯಸುವರ್ಣರು ಒಂಜಿ ಸಮಾಜರು ಮಾತ ಸಮಾಜದ ಕಲೆಲ್ಲ ಮಾರ್ಗದರ್ಶನ ಅಲ್ಪನಂಚಿನ ವ್ಯಕ್ತಿತ್ವ, ಮಲ್ಲ ವ್ಯಕ್ತಿತ್ವ, ಎಂಕಲ್ನ ಬಾರಿ ಆತ್ಮೀಯರು, ಎಂಕಲ್ನ ಮಾರ್ಗದರ್ಶಕರು. ಆಗ ಮಗನಿನಿ ಆ ಜಾಗಕ್ಕೆ ಕೊರ್ತೇವೆ. ಲೈಕ್ ಮಸ್ತ್ ಪ್ರಯತ್ನ ಉಂಡಾರೆ ಜಯಸುವರ್ಣ ಲೆಕ್ಕನೆ ಹೊಡ್ದ ಸೂರ್ಯಕಾಂತರೆ ಭಾರಿ ಪ್ರಯತ್ನ ಬರ್ರೆ ಉಂಡು. ಆಂಡ ಖಂಡಿತ ಪ್ರಯತ್ನ ಬರೋದಿಲ್ಲ. ಎಂಕುಲು ಮಾತೆರಿಗೆ ಸಹಕಾರ ಸಪೋರ್ಟ್ ಮಲ್ತೊಂದುಲ್ಲ. ಖಂಡಿತ ಕುಡೊಂದು ಜಯಸುವರ್ಣ ಈ ಸಮಾಜದ ಆವಡು ಹೇಗೆ ದೇವರ ಅನುಗ್ರಹ ಮಲ್ಪಡು ಬಂದು ನಮ್ಮ ಆರೈಕೆ. ಬೊಕ್ಕ ಅತಿಥಿಲು ಕೆಲವು ಜನರು ಇದು ಸನ್ಮಾನ ಪಡೆಯಿನಾರು ಸರ್. ಎನ್ನ ಅಮ್ಮ ಎನ್ನ ದತ್ತೋಗೆದ್ದು ಮೂಲ ಭೂಮಿ ಅಕ್ಕಲ್ಲಿ ರೈಟ್ ಪ್ರಾಪರ್ಟಿ ಪೂರ ಪಾಲುಂಡು ಎಂಕ್ಲ ಇನೇ ಪನ್ಪಿನಿ ಅಲ್ಲಿ ಮಾತಾಡ ಎರಡನೇ ಏಪಲ್ ಪನ್ಪೇರು ಮಗೆ ಅಂದು ಯಾನ್ ಏಪಲ್ ಒಂಜಿ ಅಮ್ಮನ ಸ್ಥಾನ ಎತ್ತಿತ್ತೆ. ಎಂಕ್ ಗರ್ವತ್ತನ ನೆರವು ನೆರ್ಪೇರು, ಬುದ್ಧಿಲ ಪನ್ಪೇರು. ಬೊಕ್ಕ ಒಂಜಿ ಎಡ್ಡೆದಲ್ಲ ಅಚೀವ್ಮೆಂಟ್ ಮಲ್ತನ ಒಂಜಿ ಲೆಟರ್ ಬರೀಪೇರು. ಅವು ಭಾರಿ ಶೋಕು. ಅವು ಬಾರಿನು ದೀದಿ ಯಾನ್ ಏಪಲ್ ವರ ಓದುನಲ ಉಂಡು. ಅಂಚ ಆರೆಗೆ ಸನ್ಮಾನ ಆಯ್ನಿಕ್ಕತ್ರ ಯಾನಿಗೆ ಸನ್ಮಾನ ಗೆತೊನು ದಾಯೆ ಪನ್ನಗ ಯಾನ್ ಎದಲ ಪನ್ಪೆ ನನ ಎಂಕು ಮತ್ತು ಸನ್ಮಾನ ಮಲ್ಪರ ಬಲ್ಲಿ, ಸನ್ಮಾನ ಗೆತೊಂಡ್ರೆ ಬಲ್ಲಿ, ಸನ್ಮಾನ ಮಲ್ಪೊಡು. ಎಂಕ್ ಓಲ್ಕೊಂಡಲ ಇತ್ತೆ ಜವನರಿಗೆ, ಜೋಕುಲೆಗ್ ನಮ್ಮ ಈ ಎಜುಕೇಶನ್ ಏತ್ ಜೋಕುಲು ಮಿತ್ತ್ ಬರ್ತ, 100ಕ್ಕೆ 100 ಮಾರ್ಕ್, ಸ್ಪೋರ್ಟ್ಸ್ ಇಂಟರ್ನ್ಯಾಷನಲ್, ನ್ಯಾಷನಲ್ ಪೋಪೇರು. ಅಂಚನೆ ಇತ್ತದ ಜನಾಂಗನೇ ಬೇತಾತಂದು ಸ್ಪೆಷಲ್. ನಮ್ಮ ಏತ್ ಅಕಲಿಗೆ ಸನ್ಮಾನ ಮಲ್ಪುಂಡ ಆತ್ ನಮ್ಮ ಸಮಾಜ ಮುಂದೆ ಬರ್ಪುಂಡು. ಎಂಕಲಿನ ದಾದ ಸನ್ಮಾನ ಸನ್ಮಾನ ಪಾತೆರ್ನಿ ಪಾತೆರ್ನು ತೂಯಿನೆ ತೂಪಿನಿ ಅಂತ. ಯಾಕಂದ್ರೆ ಆಂಡಲ ಇಂಕ್ ದಾಯಿಗನ್ನಾಗ ಮೇರು ನಮ್ಮ ಸುಕುಮಾರನ್ನೇ ಆದ್ರೆ ಒಂಜಿ ಕೋಡಿಡಿ ಎಂಕುಲು ಒಟ್ಟು ತಿಗಿಯ ಯಾನ್ ಧರ್ಮಸ್ಥಳದ ಒಂಜಿ ನೇಚರ್ ಕ್ಯೂರ್ ದಾಡಿ ಬೋದುತ್ತೆ ಆರ್ಲ ಅವರು ಇತ್ತೇರು. ಯಾನ್ ಅರೆನ್ ತೂನ ಒಂಜಿ ಕಲಾವಿದ ಲೆಕ್ಕ ತೂಜೇರಿ. ಯಾನ ಬತ್ತು ರಡ್ಡ್ ಮೂಜಿ ಸರಿ ಪಾತೆರ ತೂಯೇರು, ಬೊಕ್ಕ ಬತ್ತು ಪಾತೆರಿಯರು. ಈರ್ ಹರೀಶಣ್ಣ ತಂದು ಎಂಕೆಲ್ಲ ಒಂಜಿ ಇಂಚ ಕಾರ್ಯಕ್ರಮ ಮಲ್ಪರ ಐಕೊಂತ ಸಪೋರ್ಟ್ ಮಲ್ಪೊಡು ಬೊಂಬಾಯ್ಡ್, ಬೊಕ್ಕ ಎಂಕಲೆ ಒಂಜಿ ರಡ್ಡ್ ಜನ ಸನ್ಮಾನ ಬೋಡು. ಐಕ್ ಯಾನ್ ಒಂಜಿ ಸನ್ಮಾನಗು ರೆಡಿ ಉಲ್ಲೇರಲ್ಲ ಅಂಬಾತರ. ಈಗ ಆ ಒಂಜಿ ತೂಕದ ಸನ್ಮಾನ ಅವು ಬೇತೆರೆಲ್ಲ ಕೊರ್ನಾಯ್ಕತ್ ಲಾಸ್ಟ್ ಟೈಮ್ ಗುಣಫಲನ್ನ ಕೊಡ್ತೀನಿ ಬಂದೆ, ಭಾರಿ ಸಂತೋಷ. ಸರಿ, ಆ ಸುನೀತಕ್ಕನ ಯಾನ್ ಬೊಕ್ಕೊಂಜಿ ಸನ್ಮಾನ ಯಾನ್ ಇರೇ ಪನ್ಪೆ ಬಂಡೆ, ಐಕ್ ಇಜ್ಜಿ, ಅವು ಇರೇಗಿ ಕೊರ್ರೆ ಬಂಡೇರು. ಅವನು ಎಂಕ್ ಬೊಡ್ಚಿ, ಎಂಕ್ ಯಾನ್ ಒಂಜಿ ಗೆಸ್ಟ್ ಆದ್ ಬರ್ಪೆ. ಬೊಕ್ಕ ಮಲ್ಲಜ್ಜಿ ಅವು ಸನ್ಮಾನ ಇಜ್ಜಿ, ಅವು ಇರೇಗೆ ಕೊರ್ರೆ ಅದು ಪಂಡೇರು. ಆಂಡ ಸುವರ್ಣ ಕರ್ನಾಟಕನ ಪುದರೇ ಬಾರಿ ಪೊರ್ಲುದ. ಆ ಸುವರ್ಣ ಕರ್ನಾಟಕದ ಒಂಜಿ ಆ ಗೌರವ ಅವಲ ಸುನೀತಾ, ಡಾಕ್ಟರ್ ಸುನೀತಾ ಶೆಟ್ಟರ್ ಸನ್ಮಾನ ಬಾರಿ ಮಲ್ಲ ವಿಷಯ. ಐಕ್ ಬಾರಿ ತೂಕದ ಬಿನ್ನೆರ್ನಕುಲು ಆಯೆರ್. ಅಧ್ಯಕ್ಷ ಪ್ರವೀಣ್ ಸೂರ್ಯಕಾಂತ್, ಆರ್ ಕೆ ಶೆಟ್ರು, ಕಾರ್ಪೊರೇಟರ್ ಅರವಿಂದ್ ಶೆಟ್ರು, ಮೂಲು ಪಕ್ಕಲೇರು ಅಭಿನಂದನೆ ಯೇಸು ಮಲ್ತೇರು. ಬೇರೆ ಏನೋ ಮಲ್ತೇರು ಗೊತ್ತಿತ್ತು, ಏತ್ ಪೊರ್ಲು ಮಲ್ತೇರು. ಅವು ಒಂಜಿ ಒಲ್ಪಲ ಚೂರ ತದ್ದಿಜಿ ಎಲ್ಲ ಮತ್ತ ಒಲ್ಪೊಡ್ದು ಇದನ್ನು ಗೊತ್ತಿಜ್ಜಿ ಅಲ್ಲ. ಬಾರಿ ಸುಖದ ಅಭಿನಂದನೆ ಭಾಷಣ ಅಂತ ಗಿರೀಶ್ ಎಲ್ಲಾರು ಈ ಪ್ರದೇಶಡೆ ಮಸ್ತ್ ಕೆಲಸ ಮಲ್ದಿನಾರು. ಎಂಕಲ್ನ ಬಣ್ಸಗೊಳ್ಳ ಉಲ್ಲೇರು ಒಂದು ಬಣ್ಸಗೊಳ್ಳ ಮಾಡಿ ಸಾಧಾರಣ 75,000 ಜನತ್ತ ಒಂಜಿ ಆ ಕ್ರೀಡಾಕೂಟ ರಡ್ಡ್ ದಿನತ್ತ ಬಾರಿ ಪೊರ್ಲುಡು ಯಶಸ್ವಿಯಾದ ಮಲ್ದೇರು. ಶಶನ್ಯಂಜಿ ತುಳುಕೂಟ ಆಸಾಯಿ ಬಿಡು ನಾಲಸುಪ್ಪರ ಆಸಾಯಿ ವಿರಾರ್ ಆಮೇಲೆ ತುಳುಕೂಟದ ತುಳುಕೂಟ ಬಂದು ಮಾತಾ ಸಮಾಜದ ಕಲವಂಜಿ ಬಾರಿ ಮಲ್ಲ ಸಂಸ್ಥೆಯನ್ನು ಕಟ್ಟದು ಅಗಲ ದಿನನಿತ್ಯ ಸುಖ ಕಷ್ಟಡು ಭಾಗವಹಿಸಿದ ಶಶಾನಲ್ಲಿ ಕೊಟ್ರಪಾಡಿ ಈ ಏರಿಯಾದ ಚೇರ್ಮನ್ ಆದುಲ್ಲೇರ ಬರ್ತದೆ. ಕೆಲವು ಸಮಿತಿಗಳು ಕೆಲಸ ಮಾಡ್ತೊಂದು ಬಾರಿ ಕೊಡಲು ಅರುಣ್ ರೈಕು ಬರ್ತಾರೆ. ಈಗ ನಮ್ಮ ಈ ಏರಿಯಾದ ಎಜುಕೇಶನ್ ಬಾರಿ ಶೋಕದ ಸಭೆ, ಸಾವಿರಗಟ್ಟಲೆ ಸಭೆ ಬೋಡೊಂಜಿ ಬಾರಿ ಒಂಜಿ ಪೊರ್ಲು ಸಭೆ ಮಾತ ಮಾತೆಲ್ಲ ಬೈದಿನ ಒಂಚೂರು ತರ ಅಂಬೆ ಎದಾಗ ಬರ್ತೇವೆ. ಅಂಬೆ ಅಂತ ಬರುವ ಇದ್ದಾಗ ಅಂಬೆ ಇತ್ತ ಎಂಕುಲು ಬೇಗನೆ ಮುಗಿಪು ಒಂದು ಕಾರ್ಯಕ್ರಮ. ಹೆಚ್ಚ ಪಾತೆರ ಪೋಪುಜ ಪನ್ನಗ ಯಾನ್ ಪನ್ಪಿದ್ದ ನಿಕುಲು ಮಾತ ಹೆಚ್ಚ ಪಾತೆರ ಚಿಂದು ಆಯ್ನ ಬೇಗ ಎಕಲಿಗೆ ಸನ್ಮಾನ ಮಾಡ್ತೀವಿ ಪಾತೆರ ಐದಾದ್ರ ಪಾತೆರ. ಈಗ ನಾನು ಒಂದು 2 ನಿಮಿಷ ಮುಗಿಪುನೆ. ಬೊಕ್ಕ ಪಾತೆರ ಮಲ್ಲ ನಮ್ಮ ಆರ್ಟಿಸ್ಟ್ ದಕುಲು ಎಕಡೆ ಪಂಡೇರು ಒಂಜಿ ಇಲ್ಲದ ಫ್ಯಾಮಿಲಿ ದಕುಲು ಈ ಒಂಜಿ ಸಂಸ್ಥೆಡ್ ದುಡಿಮೆ ಮಲ್ಪುವೆರ್. ಈಗ ಬಾರಿ ಸಂತೋಷ ಅನ್ಪನಗ ಐಟ್ ಒವ್ವೇ ವಿಧದ ಉಂದಾರ ಸಾಧ್ಯ. ಬಾರಿ ಪೊರ್ಲುದ ಒಂಜಿ ತಂಡ ಕಟ್ಟದೇರು. ಅಂಬೆ ನಾಟಕಲ ಬಾರಿ ಶೋಕು ಉಂಡು. ಮಾತೆರ ನಿಗಲು ತೂದು ಬೋಡು. ಎಂಕ್ ಈ ಸನ್ಮಾನ ಮಲ್ಪನೇಕ್ ನಿಗಲ ಪೂರ ತಂಡಗು, ಕಲಾವಿದರ ತಂಡ ನಾಟಕದೂರು ಮುದ್ರಾಡಿ ತಂಡಗ್ ಯಾನ್ ಎನ್ನ ಕೃತಜ್ಞತೆ ಸಲ್ಲಿಸವೆ. ದೇವರು ಮಾತೆರ್ಲ ಎಡ್ಡೆ ಮಲ್ಪಡೆ. ನಮ್ಮ ಎಂಕಲ್ ಊರಿ ಸಿಸ್ಟಮ್ ಉಂಡು. ಊರುಡು ಆರ್ ಪನ್ನಕ್ಕೆ ಯಾನ್ ಇಮಿಡಿಯೇಟ್ ಒತ್ತೊಂದಿದ್ದಾಗಿ ಬಂದಾಗ ನಮ್ಮ ಊರುಡು ಏರ್ ಬತ್ತಂಡಲ ಬೊಂಬಾಯಿ ನಮ್ಮ ಅಗಲಿಗೆ ಬಾರಿ ಆತಿಥ್ಯ ಕೊರ್ಪ, ಅಗಲಿ ಬಾರಿ ಗೌರವ ಕೊರ್ಪ, ಬಾರಿ ಸನ್ಮಾನ ಮಲ್ಪ. ನಮ್ಮ ಊರು ಕೊಂಡ ಮಾತ್ರ ಊರ್ದಕುಲು ದಾಲ ಗೆನ್ಪುನೇ ನಮ್ಮ ಬೊಂಬಾಯಿದಾಗಲ ದೊಡ್ಡ ಬೋರ್ಡು ಪೂರಲ ಬೋರ್ಡು ಇಲ್ಲದಕ್ಕೂ ಸತ ಊಟ ಮಲ್ಪನ ಅನ್ಕೊಂಡಾಗ ನಮ್ಮ ಬದಿಕ್ಕು ಅಕಲ ಅಕಲ ಪೊಲಿಟಿಕ್ಸ್ ಬೇತೆ ಮಲ್ಲೇಜಿ. ನಮ್ಮ ಅವೇನು ಮಾತ್ರ ನಮ್ಮ ಪುಟ್ಟದ ಇಲ್ಲು, ನಮ್ಮ ಪುಟ್ಟದ ಊರು, ನಮ್ಮ ಅಪ್ಪಮ್ಮೆ, ನಮ್ಮ ಸಂಬಂಧದಕುಲು, ನಮ್ಮ ಸಮಾಜ, ಬೇತೆ ಸಮಾಜ ಪೂರ ನಮ್ಮ ನಮ್ಮ ಮುಂಬೈ ಬಾರಿ ಬಂಗುಡುಪುನು. ಹೊಸ ದಿನನಿತ್ಯದ ಕಷ್ಟವನ್ನು ತಿಂದದು, ಏತ್ ಬೇಲೆ ಬೇಸರ ತಿಂದದು, ಪೂರ ತಿಂದ ಒಟ್ಟುಗಾಪ ಒಟ್ಟುಗಾಲ ನಮ್ಮ ತೆಯ್ಪ ಅವು ನಮ್ಮ ಭಾಗ್ಯ. ದೇವರು ಮಾತೆಲ್ಲ ಎಡ್ಡ ಬಂದು ಕತೆ ಮುಖ್ಯ.